ಹಾಯ್ ಆಲ್, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತರ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ತುಂಬ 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 thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ನನ್ನ ಜರ್ನಿಗೆ ನಿಮಗೆ ಸ್ವಾಗತ. ಬನ್ನಿ, ನಾನು ಎಲ್ಲಿ ಹೋಗ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾದರೆ ಪ್ಲೀಸ್ ಕಾಮೆಂಟ್ ಮಾಡಿ. ನಾನು ತುಂಬ ಊರುಗಳನ್ನ ಪಾಸ್ ಮಾಡಿದ್ದೀನಿ ಇದರಲ್ಲಿ, ನೋಡು ನೋಡಿದ್ರೆ ಗೊತ್ತಾಗುತ್ತೆ ಈ ವಿಡಿಯೋ ಕಂಪ್ಲೀಟಾಗಿ. ಹೆಣ್ಮಕ್ಳು ಎಷ್ಟು ದೂರ ಮದುವೆ ಆದರೆ ಒಂದೊಂದು ಸತಿ ಅನಿಸುತ್ತೆ ತುಂಬ ಲಾಂಗಲ್ಲಿ ಮದುವೆ ಆಗಬೇಕಂತ, ಒಂದೊಂದು ಸತಿ ಅನಿಸುತ್ತೆ ಹತ್ರನೇ ಇದ್ದರೆ ಚಂದ ಅಂತ. ನಾನು ಯಾವ ಊರಿಂದ ಯಾವ ಊರಿಗೆ ಮದುವೆ ಆಗಿದ್ದೀನಿ ಅಂತ ನೋಡಿ, ಎಷ್ಟು ಲಾಂಗ್ ಬರಬೇಕು ನಾನು. ಇವತ್ತು ನಾನು ಹೋಗ್ತಾ ಇರೋದು ನನ್ನ ಅಜ್ಜಿ ಮನೆಗೆ. Because ನನ್ನ ಮಕ್ಕಳು ಅಲ್ಲಿ ಇದ್ದಾರೆ, ಅವರನ್ನು ಕರ್ಕೊಂಡು ಬರೋಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಫೈನಲಿ ಅಜ್ಜಿ ಮನೆಗೆ ಬಂದ್ವಿ. ಇದು ನನ್ನ ಅಜ್ಜಿ ಮನೆ, ಇವರು ನಮ್ಮ ಮಾವ. ನೋಡೋಣ ಬನ್ನಿ ಹೇಗಿರುತ್ತೆ ಅವಳ ರಿಯಾಕ್ಷನ್ ಅಂತ. ಅವಳಿಗಂತೂ ಬೇಜಾರಾಗ್ತಿರುತ್ತೆ, ಏನಕ್ಕಪ್ಪ ಬಂದರು ಅಮ್ಮ, ಇನ್ನೊಂದೆರಡು ದಿವಸ ಇರ್ಬೋದಲ್ಲ ಅಂತ. ನೋಡಿ, ಅವಳಿಗೆ ಅಪ್ಪ ಅಮ್ಮ ಬಂದಿದ್ದಾರೆ ಅನ್ನೋ ಖುಷಿಗಿಂತ ಇಷ್ಟು ಬೇಗ ಬಂದ್ರ, ಇನ್ನೊಂದೆರಡು ದಿನ ಇರ್ಬೋದಿತ್ತಲ್ಲ ಅನ್ನೋ ಬೇಸರ ಕಾಣಿಸ್ತಿದೆ. ಇನ್ನು ನನ್ನ ಮಗನಿಗಂತೂ ಮೂಡೇ ಇಲ್ಲ ಅವನಿಗೆ ಬರೋದಕ್ಕೆ. ಇಷ್ಟು ಟೈಮ್ ಆದಮೇಲೆ ಬಂದಿದ್ದಾರೆ ಅಪ್ಪ ಅಮ್ಮ, ಹೋಗೋಣ ಅನ್ನೋದೇ ಇಲ್ಲ. ಸೊ ಹೊಡಿತಿದ್ದಾನೆ, ವಿಡಿಯೋ ಮಾಡಬೇಡಿ ಅಂತ ಹೊಡಿತಿದ್ದಾನೆ. ಓಕೆ, ನಾನೀಗ ಹೊರಡೋವಾಗ ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಬೇಜಾರಾಗ್ತಿದೆ, ಹಿಂಗೆ ಬಂದು ಹಂಗೆ ಹೋಗ್ತಾಯಿದ್ದೀವಲ್ಲ ಅಂತ. ಬ್ಯುಸಿ ಇರೋಕ್ಕಾಗಲ್ಲ, ಇನ್ನೇನು ಮಾಡೋದು. ಸೊ ಒನ್ ಡೇ ಇದ್ವಿ, ಹೊರಟಿದ್ದೀವಿ ನಾವಿವಾಗ. ತುಂಬ ಲಾಂಗ್ ವಿಡಿಯೋ ಮಾಡೋಕ್ಕಾಗಿಲ್ಲ, because ಯಾಕೆ ಅಂತ ಹೇಳ್ತೀನಿ. ಇದು ನನ್ನ ತವರು ಊರು, ಅಜ್ಜಿ ಮನೆ ಅಮ್ಮನ ಮನೆ ಒಂದೇ ಊರಲ್ಲಿರೋದು. ಸೊ ನಾನು ಅಜ್ಜಿ ಮನೆಗೆ ಬಂದಿದ್ದೆ. ನೋಡಿ, ಇನ್ನೊಂದು ತೋರಿಸ್ತೀನಿ ನಿಮಗೆ. ಮಳೆ ಬರ್ತಿದೆ ಎಲ್ಲಿ ಅಂತ ಗೊತ್ತಾ? ಇಲ್ಲಿ ನೋಡಿ, ಅಜ್ಜಿ ಮಾವ ಆಂಟಿ ನಾ ಬಿಟ್ಟು ಹೋಗ್ತಾ ಇರೋ ಬೇಸರ ಅವಳಲ್ಲಿ ಎದ್ದು ಕಾಣಿಸ್ತಿದೆ. ಸೊ ತುಂಬ ಬೇಸರ ಮಾಡ್ಕೊಂಡಿದ್ದಾಳೆ. ಓಕೆ, ಅವಳಿಗೀಗ ಸಮಾಧಾನ ಮಾಡೋ ಸಮಯ. Thank you for watching. Please subscribe and support me guys.